ಒಂದೊಂದು ಬಟ್ಟೆ ಒಂದೊಂದು ಕಡೆ ಆಗಿದೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಬೆಳಗಿಂದನೇ ನಾನು ಬಟ್ಟೆ ರೆಡಿ ಮಾಡ್ತಾ ಇದ್ದೀನಿ. ಒಂದು ಕಡೆ ಹೋಗ್ಲಿಕ್ಕುಂಟು, ಹಾಗೂ ಅದರೊಂದಿಗೆ ಸ್ವಲ್ಪ ಕೆಲಸನೂ ಉಂಟು. ಎಲ್ಲ ಆಗಬೇಕು ಇವತ್ತು, ಸುಮಾರು ಕೆಲಸ ಉಂಟು. ದೇವರೇ, ಎಂತ ಮಾಡೋದು ಗೊತ್ತಾಗಲ್ಲ. ಇವತ್ತು ಇಂಜಿನಿಯರ್ ಎಲ್ಲರೂ ಬರ್ತಾರೆ ಮತ್ತೊಮ್ಮೆ. ಟೀಮ್ ಅಂದರೆ ವಾರ ವಾರಕ್ಕೆ ಒಮ್ಮೊಮ್ಮೆ ಇಂಜಿನಿಯರ್ ಬಂದು ವಿಸಿಟ್ ಮಾಡಿ ಟೀಮ್ ಎಲ್ಲ ಬರುತ್ತೆ ಅವರದ್ದು. ಕೆಲಸದವರನ್ನು ಬಿಟ್ಟಿರ್ತಾರಲ್ಲ ಅಲ್ವೇ, ಇಲ್ಲಿ ಇಲ್ವೇ ಅಂತೆ, ಇಲ್ಲಿ ಕೆಲಸದವರನ್ನು ಬಿಟ್ಟಿರ್ತಾರಲ್ವಾ. ಮತ್ತೆ ವಾರಕ್ಕೆ ಇಂಜಿನಿಯರ್ ಒಟ್ಟಿಗೆ ಓನರ್ ಕೂಡ ಬಂದು ಎಲ್ಲ ನೋಡ್ಕೊಂಡು ಎಲ್ಲ ಮಾಡ್ಕೊಂಡಿರ್ತಾರೆ. ಮಧ್ಯೆ ಮಧ್ಯದಲ್ಲಿ ಓನರ್ ಬರ್ತಾ ಇರ್ತಾರೆ. ಯಾವುದು ಕೆಲಸದವರದ್ದು ಎಲ್ಲ ಓನರ್ ಇರ್ತಾರಲ್ಲ, ಅವರೆಲ್ಲ ಬಂದು ಎಲ್ಲ ನೋಡ್ಕೊಂಡು ಹೇಳ್ತಾ ಇರ್ತಾರೆ. ಹಾಗೆ ಕೆಲಸ ನಡೀತಾ ಉಂಟು. ಸೆಪ್ಟೆಂಬರ್ ಎಂಡ್ ಒಳಗೆ ಮೇಲಿನ ಪೋರ್ಷನ್ ಎಲ್ಲ ಆಗಬೇಕು ಅಂತ ಹೇಳಿ ಒಂದು ಇದೆ, ಆಗಬೇಕು, ಇಲ್ಲದ್ರೆ ತುಂಬ ಕಷ್ಟ ಆಗುತ್ತೆ ನಮಗೂ ಕೂಡ. ಹಾಗೆ ಈಗ ಕೆಲಸದವ್ರು ಬಂದಿದ್ದಾರೆ ಅಷ್ಟೇ, ಬೆಳಿಗ್ಗೆ ಬೆಳಿಗ್ಗೆನೆ ಬರ್ತಾರೆ. ಬೇಗ ಬಂದು ಟಂಗ್ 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 ಹೀಗೆ ಆಗ್ತಾ ಇರುತ್ತೆ ನಮ್ಮ ಮನೆಯಲ್ಲಿ ಡೈಲಿ. ಓಕೆ, ನಾನು ಇವತ್ತು ಎಲ್ಲಿ ಹೋಗ್ಲಿಕ್ಕೆ ಉಂಟಂದರೆ ನನಗೆ ಮಂಗಳೂರು ಹೋಗ್ಲಿಕ್ಕುಂಟು. ಉದಯ ಕಿಚನ್ ಅಂತ ಹೇಳಿ ನನಗೆ ಇನ್ವೈಟ್ ಮಾಡಿದ್ದಾರೆ. ಯಾಕೆಂದರೆ ಅವರದ್ದು ಯಾವಾಗಲೂ ವರ್ಷ ವರ್ಷ ಒಂದು ಪರ್ಬ ಅಂತದ ಇರುತ್ತಂತೆ. ಅದರಲ್ಲಿ ಒಳ್ಳೊಳ್ಳೆ ನಮ್ಮದು ಅಡುಗೆಗೆ ಅಂದರೆ ನಮ್ಮ ಕಿಚನ್ಗೆ ಯೂಸ್ ಆಗುವಂಥ ವಸ್ತುಗಳೆಲ್ಲ ಇರುತ್ತೆ ನೋಡಿ, ಅದರ ಮೇಲೆ ಅವರು ಆಫರ್ಸ್ ಎಲ್ಲ ಇಡ್ತಾರಂತೆ. ಹಾಗೆ ನಮಗೆ ಹೆಂಗಸರಿಗೆ ಅದೆಲ್ಲ ಇಷ್ಟ ಅಲ್ವಾ ತುಂಬ. ಎಲ್ಲಿ 5 ರೂಪಾಯಿ ಕಮ್ಮಿ ಉಂಟು ಅಲ್ಲಿ ಓಡ್ತೀವಿ ನಾವು ಅಲ್ವಾ. ಹಾಗೆ ನಾನು ಎನಿಸಿದೆ ಇದನ್ನು ನಾನು ವಿಡಿಯೋ ಮಾಡೋಣ, ನಿಮಗೂ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಹಾಗೆ ನೋಡೋಣ, ಹೋಗೋಣ ಅಲ್ಲಿಗೆ ಸೀದಾ. ನಾವು ಅಲ್ಲಿ ಹೋಗಿ ನೋಡೋಣ ಏನೆಲ್ಲ ಆಗುತ್ತೆ ಅಂತ ಹೇಳಿ. ಫಸ್ಟಿಗೆ ಮೇಲೆ ಹೋಗೋಣ, ಕೆಲಸದವರನ್ನೇ ಒಮ್ಮೆ ಒಂದು ರೌಂಡ್ ಹೊಡೆದು ಆಮೇಲೆ ಸೀದಾ ಅಲ್ಲಿಂದ ಸುರ್ರ್ ಅಂತ ಹೇಳಿ ಮಂಗಳೂರು ಹೋಗಿ ಬರೋಣ. ಓಕೆ, ಇದು ನಮ್ಮ ಬಾಲ್ಕನಿಗೆ ಇಲ್ಲಿ ಡೋರು ಇಲ್ಲಲ್ಲ, ಅದಕ್ಕೆ ಇದನ್ನು ತಗೊಂಡ್ಬಂದಿದ್ದೇವೆ ಇವಾಗ.
ಅದು ಮೊನ್ನೆ ಇದು ಕೂಡ ಇರ್ಲಿಲ್ಲ ಅಲ್ಲ ನೀವು?
ಇದು ಇಲ್ಲಿ ಎಕ್ಸ್ಟ್ರಾ ಮಾಡಿದ್ದು ನಾವು.
ಎಲ್ಲಿ ರಾತ್ರಿ ಬಂದಿದ್ದು ನಾವು.
ಇದು ಎಕ್ಸ್ಟ್ರಾ ಒಂದು ಕೆಳಗಡೆ ಒಂದು ರೂಮ್ ಆಯ್ತಲ್ವಾ, ಹಾಗಾಗಿ ಇದು ಒಂದು ಎಕ್ಸ್ಟ್ರಾ ಪೋರ್ಷನ್ ಅಂದ್ರೆ ದೊಡ್ಡದಾಯ್ತು ಇವಾಗ ಬಾಲ್ಕನಿ. ಮತ್ತೆ ಮೇಲ್ಗಡೆ ಈ ರೀತಿ ಪರ್ಗೋಲ ರೀತಿ ಮಾಡಿದ್ದಾರೆ. ಇಲ್ಲಿ ಅಂದ್ರೆ ನೀರೆಲ್ಲ ಬೀಳ್ತದಲ್ಲ ಇದ್ರೆ, ಹಾಗೆ ಜಾಸ್ತಿ ಸ್ವಲ್ಪ ಪರ್ಗೋಲ ರೀತಿ ಮಾಡಿ ನಮಗೆ ಅಲ್ಲಿ ಗಾರ್ಡನ್ ರೀತಿ ಮಾಡ್ತಾರೆ, ಸಣ್ಣದಾಗಿ ಒಂದು ಆರ್ಟಿಫಿಷಿಯಲ್ ಗಾರ್ಡನ್ ರೀತಿ. ಆವಾಗ ಅಲ್ಲಿ ನಮಗೆ ಕೂತ್ಕೊಳ್ಳಿಕ್ಕೆ ಎಲ್ಲದಕ್ಕೂ ಚೆನ್ನಾಗಿದೆ. ಹಾಗಾಗಿ ಇಷ್ಟು ದೊಡ್ಡದಾಯ್ತು ಬಾಲ್ಕನಿ, ಇದ್ರೆ ಇಷ್ಟಿತ್ತು, ಇವಾಗ ಇಷ್ಟು ಲಾಂಗ್ ಆಯ್ತು, <laughs> ದೊಡ್ಡ ಬಾಲ್ಕನಿ.
ಇದು ರೂಮ್ ತರ ಉಂಟು.
ನಮ್ದು ದೊಡ್ಡ ಮನಸ್ಸಲ್ವಾ, ಅದಕ್ಕೆ ದೇವರು ಇನ್ನೂ ಕೂಡ ದೊಡ್ಡ ದೊಡ್ಡದು ದೊಡ್ಡ ದೊಡ್ಡದು ಮಾಡ್ತಾ ಇದ್ದಾರೆ. ಓಕೆ, ಇವಾಗ ನನ್ನ ಸ್ಟುಡಿಯೋ ರೂಮ್ ಎಲ್ಲ ಇಲ್ಲಿ ಪೇಂಟಿಂಗ್ ಆಗ್ತಾ ಉಂಟು. ಫಸ್ಟಿಗೆ ಸೀಲಿಂಗಿಂದ ಅವರು ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಬರ್ತಾ ಉಂಟು. ಹಾಗೂ ತುಂಬ ಜನ ಬಂದು ಬೇಗ ಬೇಗನೆ ಕೆಲಸ ನಡೀತಾ ಉಂಟು. ನೀವು ಯಾವಾಗಲೂ ಹೇಳ್ತಾ ಇರ್ತೀರಲ್ವಾ, ನೀವು ಎನಿಸೋದಕ್ಕಿಂತಲೂ ಚೆಂದ ಆಗುತ್ತೆ ಅಂತ ಹೇಳಿ, ಹಾಗೆ ಆಗ್ತಾ ಉಂಟು. ಆಗಲೇಬೇಕು ಅಲ್ವಾ? ಎಲ್ಲರೂ ಪ್ರೇ ಮಾಡಿ ನನಗೋಸ್ಕರ.
ಇಲ್ಲೊಂದು ಪೊಟ್ಟು ಮೇಸ್ತ್ರಿ ಬಂದಿದೆ.
ಚಿಕ್ಕದೆಂತದೋ ಸಿಕ್ತು, ಅದಕ್ಕೆ ಆಟ ಆಡೋದು ಅದರಲ್ಲಿ.
ಪೊಟ್ಟು ಮೇಸ್ತ್ರಿ.
ಎಂತ ಬೊಟ್ಟು ಮೇಸ್ತ್ರಿ?
ಇಲ್ಲಿ ಕೊಡಿ, ಇಲ್ಲಿ ಕೊಡಿ, ಇದು ಸರಿ ಮಾಡಿ.
Check test.
ಏ, ಅದು ಲೆವೆಲ್ ಆಗುತ್ತೆ ಸ್ವಲ್ಪ ದಿನದಲ್ಲಿ.
Drone shot.
ಕಾಣಿಸುತ್ತೆ. ಓಕೆ, ಇಲ್ಲಿ ನಮ್ಮದು ಹಿಂದ್ಗಡೆ ಏನು ಬರುತ್ತೆ ಗೊತ್ತಿಲ್ಲ, ಸ್ಟೆಪ್ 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 ಹೀಗೆ ನಡಿಲಿಕ್ಕೆ. ಅದು ಗೊತ್ತುಂಟಲ್ಲ, ಎಲ್ಲ ಸೈಡ್ ಇದ್ರ ಹೊರಗಡೆ ಸ್ಟೆಪ್ ಹಾಕ್ತಾರೆ ದೊಡ್ಡ ದೊಡ್ಡದು ನಡಿಲಿಕ್ಕೆ, ಆ ರೀತಿ ಬರುತ್ತೆ. ಆ ಸೈಡ್ ಕೂಡ ಈ ಸೈಡ್ ಕೂಡ ಎರಡು ಸೈಡ್ ಕೂಡ. ಮತ್ತು ಅಲ್ಲಿ ನಾವು ಹೀಗೇನೆ ಬಿಡ್ತೀವಿ, ಗಿಡ ಎಲ್ಲ ನೆಡಲಿಕ್ಕೆಲ್ಲ ಬೇಕಲ್ವಾ, ತರಕಾರಿ ಅದಕ್ಕೆ ಇದಕ್ಕೆಲ್ಲ ಹಾಗೆ ಬಿಡ್ತೀವಿ. ಅದಾದಮೇಲೆ ಗೊತ್ತಾಗುತ್ತೆ, ಇವಾಗ ಅಷ್ಟು ಗೊತ್ತಾಗಲ್ಲ ಹೇಳಿದರೆ. ಅಮ್ಮಂದೆಂಥದ್ದು ಆಗ್ತಾ ಉಂಟು ಇಲ್ಲಿ, ಬೆಳಿಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ.
ಅಂಟಿನ ಲಡ್ಡು.
ಅಂಟಿನ ಲಡ್ಡು ಅಂತೆ.
ಅಂಟಿನಲ್ಲ? ಅದು ಯಾವುದು?
ಆಂಟಿಯ ಲಡ್ಡು.
ಅದ್ಯಾವುದು ಹೊಸದೀಗ?
ಅಂಟಿನ ಲಡ್ಡು ಅವರು ಮಾಡ್ತಾರೆ.
ಹೌದಾ?
ಅದು ತುಂಬ ಒಳ್ಳೇದು ಬೆನ್ನು ನೋವಿಗೆ ಅದಕ್ಕೆ ಇದಕ್ಕೆಲ್ಲ ಗೋಂದಿದ್ದು ಮಾಡೋದು, ಅಂಟು ಅಂಟು ಇರುತ್ತಲ್ಲ ಅದರದ್ದು. ನಮಗೆ ಕೂಡ ಮಾಡ್ತಾರೆ.
ಡ್ರೈ ಫ್ರೂಟ್ಸ್ ಎಲ್ಲ.
ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿ ಇದು ಮಾಡಿ ಮಾಡೋದು. ಇದು ಇವಾಗ ಹೊರದೇಶಕ್ಕಿರ್ಬೇಕು.
ಕೆನಡಾಕ್ಕೆ.
ಕೆನಡಾ ನೋಡಿ ಅಮ್ಮ ಎಲ್ಲ ಇಂಟರ್ನ್ಯಾಷನಲ್ ಇವಾಗ. ಇಲ್ಲಿದೆಲ್ಲ ಬೇಡಂತೆ ಅವರಿಗೆ, ಇಂಟರ್ನ್ಯಾಷನಲ್ ಕಸ್ಟಮರ್ ಬೇಕು.
ಇನ್ನು ಅದೇ ಜನ ಬೇಕು ಅವ್ರಿಗೆ.
ಓಕೆ, ಇವಾಗ ಹೊರಟ್ವಿ ನಾವು. ಮನೆಯಲ್ಲಿ ಕೂಡ ತುಂಬ ಕೆಲಸ ಆಗ್ತಾ ಉಂಟು. ಅಂದರೆ ಅರ್ಜೆಂಟಾಗಿ ಈ ಒಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ನಾನು ಹೊರಟೆ. ಅಲ್ಲಿ ಹೋಗಿ ನಾನು ಡೀಟೇಲ್ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಯಾಕೆಂದರೆ ಎಲ್ಲರಿಗೂ ಇದರಿಂದ ಹೆಲ್ಪ್ ಆಗ್ಬೋದು ಅಂತ ಹೇಳಿ. ಇವತ್ತು ಹಬ್ಬ ಅಲ್ವಾ, ಈದ್ ಮಿಲಾದ್. ಓಕೆ, ನಾವಿವಾಗ ಇಲ್ಲಿ ರೀಚ್ ಆಗಿದ್ದೀವಿ. ಇನ್ನು ಒಳಗಡೆ ಹೋಗಬೇಕು. ಹೊರಗಡೆಯಿಂದನೇ ತುಂಬ ಜನ ಕಾಣ್ತಾ ಇದ್ದಾರೆ, ನೋಡೋಣ. ನಿಮಗೆ ಹೇಳಿದಾಗೆ ನಾನಿವಾಗ ಇದ್ದೀನಿ ಉದಯ ಕಿಚನ್ ಅಷ್ಟರಲ್ಲಿ. ಇಲ್ಲಿ ನಿಮಗೆ ವಾರ್ಷಿಕೋತ್ಸವ ಅಂದರೆ ವರ್ಷಾನುವರ್ಷ ಆಗ್ತಾ ಇರುತ್ತೆ, ಅದರ ಪರವಾಗಿ ಅವರು ತುಂಬ ಆಫರ್ಸ್ ಇಟ್ಟಿದ್ದಾರೆ. ಏನೆಲ್ಲ ಉಂಟು ನೋಡೋಣ ಬನ್ನಿ ಒಳಗೆ. ಒಳಗೆ ಹೋಗ್ಲಿಕ್ಕೆ ಜಾಗ ಇಲ್ಲ, ಅಷ್ಟೊಂದು ರಶ್ ಇದೆ. ಏನೆಲ್ಲ ಉಂಟು ನೋಡೋಣ ಬನ್ನಿ. ಇವತ್ತಿಲ್ಲಿ ಫಸ್ಟ್ ಡೇ ಆದರೂ ಬೆಳಿಗ್ಗೆ ಬೆಳಿಗ್ಗೆನೆ ತುಂಬ ಜನ ಸೇರಿದ್ದಾರೆ ಇಲ್ಲಿ. ಓಕೆ, ಇವತ್ತು ಉದಯ ಕಿಚನಿಸ್ಟಲ್ಲಿ udaya parba ಅಂತ ನಡೀತಾ ಉಂಟು. ಸೆಪ್ಟೆಂಬರ್ 5 ಇಂದ ಸೆಪ್ಟೆಂಬರ್ 14 ತನಕ, ಅಂದರೆ 10 ಡೇಸ್ ನಡೆಯುತ್ತೆ ಈ ಪರ್ವ. ನಿಮಗೆ ಹೆಚ್ಚಾಗಿ ಅಪ್ ಟು 50% ಸೇಲ್ ನಡೀತಾ ಉಂಟು ಇಲ್ಲಿ. ಅಷ್ಟೇ ಅಲ್ಲ, ನಿಮಗೆ ಎಲ್ಲ ಪಾತ್ರೆಗಳ ಮೇಲೆ ದರ ಕಡಿತ, combo offers, cooker, mixie, grinder, gas stove ಏನೇ ಇರಲಿ ಎಲ್ಲ ವಸ್ತುಗಳ ಮೇಲೆ ನಿಮಗೆ ಆಫರ್ ಇದೆ. ನಾನ್ ಸ್ಟಿಕ್ ಕುಕ್ವೇರ್ಸಲ್ಲೆಲ್ಲ ನಿಮಗೆ ಅಪ್ ಟು 40% ತನಕ ಆಫ್ ಸಿಗುತ್ತೆ.
ಓಕೆ, ಯಾವುದೇ ಹಳೆ ಪಾತ್ರೆಗಳನ್ನು ನೀಡಿ ನೀವು ಬಹುಮಾನ ಗೆಲ್ಲುವಂಥ ಅವಕಾಶ ಕೂಡ ಉಂಟು ಇಲ್ಲಿ. 5000 ತನಕ ಐಟಮ್ಸ್ ನೀವು ಬೈ ಮಾಡಿದರೆ ಉಂಟು ನೋಡಿ, ನಿಮಗೆ 1000 ಕ್ಯಾಶ್ ಬ್ಯಾಕ್ ವೌಚರ್ ಕೂಡ ಸಿಗುತ್ತೆ ಇಲ್ಲಿ. ನಿಮಗೆ ಇಲ್ಲಿ ಬೆಸ್ಟ್ ಏನು ಗೊತ್ತುಂಟಾ? ನಿಮ್ಮ ಹಳೆ ಪಾತ್ರೆಗಳ ಮೇಲೆ ಇಲ್ಲಿ exchange offer ನಡೀತಾ ಉಂಟು. ಎಲ್ಲರೂ ತಮ್ಮ ಮನೆಯಲ್ಲಿದ್ದ ಹಳೆ ಪಾತ್ರೆಗಳನ್ನು ಗೋಣಿಗಟ್ಟಲೆ ತುಂಬಿಸಿ ಇಲ್ಲಿ ತಂದು ಹೊಸ ಹೊಸ ಪಾತ್ರೆಗಳನ್ನು ಮನೆಗೆ ತಗೊಂಡು ಹೋಗ್ತಾ ಇದ್ದಾರೆ. ಫುಲ್ ರಶ್ ಇದೆ ಇವತ್ತು, ಅಂದರೆ ಹಬ್ಬ ಕೂಡ ಅಲ್ವಾ, ಹಾಗೂ ಇವತ್ತು ಸ್ಟಾರ್ಟಿಂಗ್ ಡೇ, ಹಾಗಾಗಿ ಫುಲ್ ರಶ್ ಇದೆ. ಎಲ್ಲರೂ ನೋಡಿ ತಗೊಳ್ತಾ ಇದ್ದಾರೆ ಐಟಮ್ಸ್. ಹಾಗೂ ನನಗೆ ಕೂಡ ನೋಡಬೇಕಿಲ್ಲಿ ಏನಾದರೂ ಬೇಕಿದ್ದರೆ ನಾನು ಕೂಡ ತಗೊಳ್ಳೋಣ ಅಂತ ಹೇಳಿ ಎನಿಸಿದ್ದೇನೆ. ನಿಮ್ಮ ಅಡುಗೆ ಮನೆಗೆ ಬೇಕಾಗುವ ಎಲ್ಲ ವಸ್ತುಗಳು ಒಂದೇ ಶಾಪಿನಲ್ಲಿ ನಿಮಗೆ ಸಿಗುತ್ತೆ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಜನ ತುಂಬಿದ್ದಾರೆ ಅಂತೇಳಿ. ಎಲ್ಲರೂ ಕೂಡ ಎಕ್ಸ್ಚೇಂಜ್ ಆಫರಲ್ಲಿ ಇವಾಗ ಇಲ್ಲಿ ಕ್ಯೂ ಅಲ್ಲೇ ನಿಂತಿದ್ದಾರೆ. ಅಂದರೆ ತಮ್ಮ ಹಳೆ ಪಾತ್ರೆಗಳಿಗೆ ಹೊಸ ಪಾತ್ರೆಯನ್ನು ತಗೊಂಡು ಹೋಗ್ತಾ ಇದ್ದಾರೆ. ಕೇವಲ ಅಷ್ಟು ಮಾತ್ರ ಅಲ್ಲ, ಮಿಕ್ಸಿ ಗ್ರೈಂಡರ್ ಇರಲಿ, ಗ್ಯಾಸ್ ಸ್ಟವ್ ಇರಲಿ, ಪ್ರೆಷರ್ ಕುಕ್ಕರ್ ಇರಲಿ ಅಥವಾ ವೆಟ್ ಗ್ರೈಂಡರ್ ಇರಲಿ, ಎಲ್ಲದರ ಮೇಲೆ ನಿಮಗೆ ಅಪ್ ಟು 50% ತನಕ ಆಫ್ ನಡೀತಾ ಉಂಟು. ಇದು ಮಾತ್ರ ಅಲ್ಲ, ನಿಮಗೀಗ ಕುಕ್ಕರ್ ಮೇಲೆ, ಗ್ರೈಂಡರ್ ಮೇಲೆ, ಗ್ಯಾಸ್ ಸ್ಟವ್ ಮೇಲೆಲ್ಲ ಕಾಂಬಿ ಆಫರ್ಸ್ ಕೂಡ ನಡೀತಾ ಉಂಟು. ಈ udaya parba ನಿಮಗೆ ನಮ್ಮ ಮಂಗಳೂರಲ್ಲಿ ಮಾತ್ರ ಅಲ್ಲ, ಮೂಡುಬಿದ್ರೆ, ಕಿನ್ನಿಗೋಳಿಯಲ್ಲಿ ಕೂಡ ಇವೆ. ಎಲ್ಲ ವಸ್ತುಗಳು ಒಂದೇ ಶಾಪಲ್ಲಿ ಸಿಗ್ತಾ ಉಂಟು, ಆಫರಲ್ಲಿ ಸಿಗ್ತಾ ಉಂಟು, ಹಾಗೂ ನಮ್ಮ ಹಳೆ ಪಾತ್ರೆಗೆ ಎಕ್ಸ್ಚೇಂಜ್ ಕೂಡ ಸಿಗ್ತಾ ಉಂಟು. ಇಷ್ಟೆಲ್ಲ ಇರುವಾಗ ಈ ಅವಕಾಶವನ್ನು ಕಳೆದುಕೊಳ್ಳೋದು ಯಾಕೆ ಅಲ್ವಾ? ಓಕೆ, ಎಷ್ಟೊಂದು ಜನ ಇಲ್ಲಿ ಸೇರಿದ್ದಾರೆ ನೋಡ್ಬೋದು. ನಿಮಗೆ A to Z items ಇಲ್ಲಿ ನಿಮಗೆ ಸಿಗುತ್ತೆ. ಈ ಪರ್ಬ ಮುಗಿಯೋ ಮೊದಲು ಬೇಗನೆ ಬನ್ನಿ ಇಲ್ಲಿ. ಎಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ತುಂಬ ತುಂಬ ಐಟಮ್ಸನ್ನು ತುಂಬಿ ತುಂಬಿ ತಗೊಂಡು ಹೋಗ್ತಾ ಇದ್ದಾರೆ. ಬೇಗ ಖಾಲಿ ಆಗುತ್ತೆ. ಹಾಗಾಗಿ ಎಷ್ಟು 14 ತನಕ ಉಂಟು. ಅದರ ಮೊದಲು ಆದಷ್ಟು ಬೇಗ ನಿಮಗೆ ಫ್ರೀ ಇದ್ದಾಗ ಇಲ್ಲಿ ಬಂದು ಏನೆಲ್ಲ ಆಫರ್ ಉಂಟು, ಅಥವಾ ನಿಮ್ಮ ಮನೆಯಲ್ಲಿ ಹಳೆ ಹಳೆ ಪಾತ್ರೆ ಎಲ್ಲ ಇರುತ್ತೆ ನೋಡಿ, ಅದನ್ನು ಕೂಡ ತೊಗೊಂಡು ಬರ್ಬೋದು. exchange offer ಕೂಡ ಇದೆ, ನಾನು ಆ ಸಲ ಕೂಡ ತೋರಿಸಿದ್ದೆ ನಿಮಗೆ. ಹಾಗೂ ನಿಮ್ಮ ಮನೆಗೆ ಏನು ಬೇಕು ಪಾತ್ರೆ ಎಲ್ಲವೂ ಇಲ್ಲಿ ಸಿಗುತ್ತೆ ನಿಮಗೆ. ಸ್ಟೀಲ್ ಇರಲಿ, ಅಲ್ಯೂಮಿನಿಯಂ ಇರಲಿ, ದೊಡ್ಡ ಪಾತ್ರೆ, ಸಣ್ಣ ಪಾತ್ರೆ ಎಲ್ಲ ಕೂಡ ಉಂಟು. ಹಾಗಾಗಿ ಒಮ್ಮೆ ನೀವು ಇಲ್ಲಿ ವಿಸಿಟ್ ಮಾಡ್ಬೋದು. ಎಲ್ಲರೂ ಇಲ್ಲಿ ತಮ್ಮ ಹಳೆ ಪಾತ್ರೆಗಳೊಂದಿಗೆ ಬರ್ತಾ ಇದ್ದಾರೆ. ನನಗೆ ಏನು ಬೇಕು ಅದನ್ನು ನಾನು ತಗೊಂಡು ಕೂಡ ಆಯ್ತು. ಕುಕ್ಕರ್, ಮಿಕ್ಸಿ ಎಲ್ಲದರ ಮೇಲೆ ಕೂಡ ಆಫರ್ ಉಂಟು ನಿಮಗೆ. ಇಲ್ಲಿಂದ ಅಲ್ಲಿ ತನಕ ಇಟ್ಟಿದ್ದಾರೆ. ಫುಲ್ ರಶ್ ಕೂಡ ಉಂಟು. ನನ್ನ ಸೌಂಡ್ ಬರುತ್ತಾ ಇಲ್ವೋ ಗೊತ್ತಿಲ್ಲ, ಆದರೆ ಆದಷ್ಟು ನಾನು ನಿಮಗೆ ಶೇರ್ ಮಾಡಿದ್ದೀನಿ. ನಿಮ್ಮ ಮನೆಗೆ ಏನಾದರೂ ಐಟಮ್ಸ್ ಬೇಕಿದ್ರೆ ಖಂಡಿತ ನೀವು ಇಲ್ಲಿ ಬನ್ನಿ ಒಮ್ಮೆ. ಈ ಆಫರ್ ಎಲ್ಲ ಮುಗಿಯೋ ಮೊದಲು ಸೆಪ್ಟೆಂಬರ್ 14 ತನಕ ಉಂಟು, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಹಾಗಾಗಿ ಒಮ್ಮೆ ಬಂದು ನೋಡಿ. ಇವಾಗ ನಾವು ಇಲ್ಲಿಂದ ಹೊರಟ್ವಿ ಹಾಗೂ ಸೀದಾ ಮನೆಗೆ. ಓಕೆ, ಇವತ್ತು ಫುಲ್ಲು ಕೆಲಸದವರಿದ್ದಾರೆ. ಹಾಗೆ ನಾನು ಎನಿಸಿದೆ ಗೋಳಿ ಬಜೆ ಮಾಡೋಣ ಅಂತೇಳಿ. ನಮ್ಮ ಮಂಗಳೂರು ಫೇಮಸ್ ಬಜೆ ಬಜೆ
ಗೋಳಿ ಬಜೆ. ಅಮ್ಮ ಮೊದಲು ಹೇಳಿದ್ರು ಒಂದು ರೆಸಿಪಿ ವಿಡಿಯೋದಲ್ಲಿ, ತುಂಬ ಒಳ್ಳೇದಲ್ಲ.
ಓಲ್ಡ್ ವಿಡಿಯೋ ಅಲ್ಲ ಅದು.
ಬಜೆ ಬಜೆ ಗೋಳಿ ಬಜೆ ಅಂತ.
ಅದು ಯಾವಾಗಲೂ ಚುಡಾಯಿಸ್ತಾ ಇರ್ತಾರೆ ನನಗೆ. ಓಕೆ, ಇಲ್ಲಿ ಮೈದಾ ಹಿಟ್ಟು ತಗೊಳ್ತಾ ಇದ್ದೀನಿ ನಾನು. ಕೆಲವರು ಗೋಧಿ ಹಿಟ್ಟಲ್ಲಿ ಮಾಡ್ತಾರೆ, ಆದರೆ ಮೈದಾ ಹಿಟ್ಟೇ ಬೆಸ್ಟ್ ಇದಕ್ಕೆ. ತುಂಬ ಜನ ಇದ್ದಾರೆ. ಹಾಗೆ ಒಂದು ಇದೆಷ್ಟು ಕೆಜಿ? 1 ಕೆಜಿ ಇದ್ದ ಅಂತ ಅರ್ಧದಷ್ಟು ಹಾಕಿದ್ದೀನಿ, ಸಾಕಲ್ಲ?
ಜಾಸ್ತಿ ಮಾಡಿ.
ಜಾಸ್ತಿ ಮಾಡಬೇಕಲ್ಲ ಅಲ್ಲಿ ನಿಂತು, ನಿಮಗೇನು? ಇದಕ್ಕೀಗ ಮೊಸರು ಹಾಕ್ಲಿಕ್ಕುಂಟು, ಉಪ್ಪು, ಸಕ್ಕರೆ ಮತ್ತು ಸೋಡಾ ಹುಡಿ ಅಷ್ಟು ಬೀಳಲಿಕ್ಕೆ ಉಂಟು. ಅದು ಕರೆಕ್ಟ್ ಆದ ಮೆಜರ್ಮೆಂಟಲ್ಲಿ ಬರಬೇಕು ಅದು. ಆವಾಗ ಅದು ಪರ್ಫೆಕ್ಟ್ ಪರ್ಫೆಕ್ಟ್ ಗೋಳಿ ಬಜೆ ಆಗುತ್ತೆ.
ಬಜೆ ಬಜೆ.
ಪರ್ಫೆಕ್ಟ್. ಉಪ್ಪು ಹಾಕೋಣ. ಇದೆಂಥದ? ಇದೆಂತ ಎಳ್ಳು? ಎಳ್ಳುನ ಅದರಲ್ಲಿ ಎಂತ ಎಳ್ಳು ಬೀರು?
ಅದಿರಲಿ.
ಓಕೆ, ಉಪ್ಪು ಹಾಕಿದ್ದೀನಿ. ಈಗ ಆನ್ the way ಉಂಟು. ಎಂಥದ್ದು? ಮೊಸರು. ಮೊಸರು ಆನ್ the way ಬರ್ತಾ ಉಂಟು. ಅಷ್ಟು ತನಕ ನಾವು ಸ್ವಲ್ಪ ವೇಟ್ ಮಾಡಬೇಕಾಗತ್ತೆ. ಉಪ್ಪು ಹಾಗೂ ಸಕ್ಕರೆ ಎಲ್ಲ ಹಾಕಿಡ್ತೀನಿ ಈಗ.
ಹಾಕ್ಬೇಡಿ, ಅದು ಬೇರೆ ನೀಡಿ, ನಾನು ಡಬ್ಬದಲ್ಲಿ ಹಾಕಿರ್ತೇನೆ. ಮತ್ತೆ ಅದನ್ನು ಚೂರಿಯಲ್ಲಿ ಕಟ್ ಮಾಡಬೇಡಿ, ಕೈಯಲ್ಲಿ ತೆಗಿ, ನಾನು ನೆಡಲಿಕ್ಕೆ ಉಂಟು.
ಇದು ಕುಂಚ ಭಾರಿ ಗಟ್ಟಿದ್ದೀನಿ.
ಹೀಗೆ ಮಾಡಬೇಕು ಡ್ಯಾಡಿ. ಓಕೆ ಮೇಡಮ್,
ಹಾಂ, ಕೊಕ್ಕೆ ಮೇಡಮ್,
ಹಾಗೆ ಹೇಳ್ಬೇಕು ನೀವು.
ಹೇಳಿದಾಗೆ ಮಾಡ್ತಾರೆ ನೋಡಿ.
ಓಕೆ ದನಿ.
ಕೊಕ್ಕೆ ಮೇಡಮ್, ಮೇಡಮ್.
ಪಾಪ ಡ್ಯಾಡಗೆ ನೋಡಿ ಅಂತ ಎಂತ ಅವಸ್ಥೆ ಆಗಿದೆ.
ಇದು ನಾನೇ ತಂದದ್ದು, ಅದಕ್ಕೆ ನಾನೇ ಮಾಡುವುದು.
ನಮ್ಮ ಮನೆ ಯಜಮಾನರು ಈ ರೀತಿ ಕೂತ್ಕೊಂಡಿದ್ದಾರೆ. ಡ್ಯಾಡಿ, ನೀವು ಯಜಮಾನ ಅಲ್ಲ ಇಲ್ಲಿದ್ದು, ನೀವೆಂತ?
ಯಜಮಾನ ಯಾರು ಇಲ್ಲ, ನಾನು ಯಜಮಾನ ಅಲ್ಲ, ಯಜಮಾನ ಮೇಲೆ ಇದ್ದಾರೆ,
ಯಜಮಾನ
ಯಜಮಾನ ಮೇಲೆ ಇದ್ದಾರೆ, ನಾವು ಯಜಮಾನ ಅಲ್ಲ.
ಅವರೆಂತ ಹೇಳಿದ್ರು? ಅವರೆಂತ ಅಜ್ಜಿಗೆ ಹೇಳ್ತಿದ್ರಲ್ಲ,
ಅವರು ಎಂತ ಹೇಳಿದಮ್ಮ ಅವತ್ತು?
ಯಾರು?
ನಾನು ಕುಲ್ಕಾರ್ ಕುಲ್ಕಾರ್
ನಾನು ಇದೆಲ್ಲ ನಾನು ಎಂತ
ಹಾ.
ಕುಲ್ಕಾರ್.
ಕುಲ್ಕಾರ್
ನಾನು ಕೂಲಿಯನ್ನು ಸೇವಕ,
ಕುಲ್ಕಾರ್ ಅಂದವರು.
ನಾನು ಸೇವಕ, ಕುಲಕರ್ಣ ಸೇವಕ.
ಯಾರಾದ್ರೂ ಇವರಿಗೆ ನೋಡಿದ್ರೆ ಕುಲ್ಕಾರ್ ಅವರೇ ಅಂತ ಕರೀರಿ ಆಯ್ತಾ ಹೊರಗೆ.
ಏನು ಬೇಕಾದ್ರೆ ಕರೆಯಿರಿ, ನಾನು ಬೇಡ ಅಂತ ಹೇಳುದಿಲ್ಲ.
ಮೊಸರು ಬಂತು. ಫಸ್ಟಿಗೆ ಆಫ್ ಹಾಕಿ ಸಕ್ಕರೆ ಎಲ್ಲ ಕರಗಿಸೋಣ. ಮತ್ತೆ ಎಷ್ಟು ಬೇಕು ನೋಡ್ಕೊಂಡು ಹಾಕಿದರೆ ಆಯಿತು. ಸ್ವಲ್ಪ ಬೇಕು.
ಮೊಸರು.
ಹಾಂ, ಓಕೆ ನೋಡಿ ಹೀಗೆ ಬರಬೇಕಿದು. ಇದೀಗ ಕರೆಕ್ಟ್ ಉಂಟು ನೋಡಿ, ಹೀಗೆ ಬೀಳಬೇಕು ಪರ್ರ ಅಂತ, ಕಟ್ ಕಟ್ ಆಗಬಾರ್ದು ನೋಡಿ, ಲೈನಲ್ಲಿ ಹೀಗೆ ಹೋಗಬೇಕು. ಇದು ಪರ್ಫೆಕ್ಟ್ ಇದೆ. ಹೀಗೆ ತೆಗೆದು ಹೀಗೆ ಹಾಕುವಾಗ ಕರೆಕ್ಟ್ ನೋಡಿ, ಹೀಗೆ ರೌಂಡ್ ಬೀಳಬೇಕು ಹೀಗೆ.
ಇವಾಗ ಇದಕ್ಕೆಲ್ಲ ಹಾಕಿ ಆಯಿತು. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ. ನೆಕ್ಸ್ಟ್ ಲಾಸ್ಟಿಗೆ ಸೋಡಾ ಹುಡಿ ಹಾಕೋಣ. ಹಾಕ.
ನಿಂದೆಲ್ಲ.
ಅದು ಲಾಸ್ಟ್. ಈಗ ಸೋಡಾ ಹುಡಿ ಹಾಕಿ ಇದನ್ನು ಉಬ್ಲಿಕ್ಕೆ ಇಡೋಣ ಸ್ವಲ್ಪ ಹೊತ್ತು. ಮತ್ತು ಜಿಂಜರ್, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಬಿಟ್ಟರೆ ಆಯಿತು.
ಗ್ಯಾಸ್ ಆನ್ ಕೊಡ್ತಾನೆ ಯಾವ.
ಹ್ಞೂ, ಸರಿ. ಓಕೆ, ಇವಾಗ ಬಿಸಿ ಬಿಸಿ ಗೋಳಿ ಬಜೆ ಬಿಡೋಣ. ಬಿಸಿ ಬಿಸಿ ಗೋಳಿ ಬಜೆ ರೆಡಿ ಆಗ್ತಾ ಉಂಟು. ಇದು ಚಟ್ನಿಗೆ ರೆಡಿ ಮಾಡ್ತಾ ಇದ್ದೀವಿ. ಗೋಳಿ ಬಜೆಗೆ ಚಟ್ನಿ ಇಲ್ಲದಿದ್ರೆ ಹೇಗೆ?
ಎಂತಾಯ್ತಮ್ಮ?
ಎಲ್ಲಿ ಹೋಗಿದ್ ನೀನು? ಗೋಳಿ ಬಜೆ ತೆಗೆಯುವಾಗ ನೀನು ಇರಲೇ ಇಲ್ಲ ಇಲ್ಲಿ.
ನಾನು ಚಟ್ನಿ ಮಾಡ್ತಿದ್ದೆ. ಅದು ಅಜ್ಜಿ ಅವರು ಕರೆಂಟ್ ಇತ್ತು, ಟ್ರಿಪ್ ಆಗಿತ್ತು. ಅವರು ನನಗೆ ಕರೆಂಟ್ ಇಲ್ಲ ಅಂತ ಹೇಳಿ ಎಲ್ಲ ಶೇ ಎಂತ ನೋಡ್ಲಿಕ್ಕಿಲ್ಲ ಅವರಿಗೆ, ಸೀದಾ ನಂಗೆ ಹೇಳುದು.
ಹೌದಾ?
ಮತ್ತೆ ನಾನು ಅವರಿಗೆ ಬೈದೆಲ್ಲ ಕರೆಂಟ್ ಅವರಿಗೆಲ್ಲ.
ಶ್ಯಾ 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 ಶ್ಯಾ.
ಅವರು ಸಾರಿ ಸರ್, ಸಾರಿ ಸರ್ ಎಲ್ಲ ಹೇಳಿ. ಗೊತ್ತುಂಟಲ್ಲ, ನಾನು ಕಾಲ್ ಮಾಡಿದರೆ ಮತ್ತೆ.
ಮತ್ತೆ ನೀನು ಇರಲ್ಲ ಇಲ್ಲಿ.
ಶ್ಯೆ.
ಎದುರಿದ್ರ ಅಂತ ಪಾಪ ಕೆಬಿ ಅವರೆಲ್ಲ.
ಮತ್ತೆಂತ, ಅವ್ರು ಹೇಳ್ತಿದ್ರು ಈಗನೇ ಮನೆಗೆ ಬಂದು ನಾನು ಜನರೇಟರ್ ತಗೊಂಡು ಬರ್ತೀನಿ ಅದಕ್ಕೆಲ್ಲ ಹೇಳ್ತಿದ್ರು. ನಾನು ಹೇಳಿದ್ದೆ ಈಗ 30 ಸೆಕೆಂಡ್ ನಾನು ಗೆಲ್ತೀನಿ, ಅದರ ಒಳಗೆ ಕರೆಂಟ್ ಬೇಕಂತ.
ಹ್ಞೂ ಹ್ಞೂ ಬಂತಲ್ಲ,
ಮತ್ತೆ ನಾನು ನೋಡುವಾಗ ಟ್ರಿಪ್ ಆಗಿತ್ತು.
ನಿಂದೆ ತಪ್ಪು ಹಾಗಾದ್ರೆ. ಹಾಗಾದ್ರೆ ನೀನೀಗ ಸಾರಿ ಕೇಳಬೇಕು ಫೋನ್ ಮಾಡಿ ಅವರಿಗೆ.
ನಾನು ಹೇಳಿದ್ದೆಲ್ಲ, ನಾನಾಗೆ ಒಳ್ಳೆ ಮನುಷ್ಯ. ಆದರೆ ಅವ್ರು ಹೇಳಿದ್ರು ನೀವು ಯಾಕೆ ಸಾರಿ ಹೇಳ್ತೀರಾ, ನಾವೇ ನಿಮ್ಗೆ ಹೇಳಬೇಕು, ನಾನು ನಿಮಗೆ ಕೇಳಬೇಕಿತ್ತು ಟ್ರಿಪ್ ಆಯ್ತಾ ನೋಡಿ ಅಂತ.
ಹ್ಞೂ ಶ್ಯಾ, ಅಲ್ಲಿ ಕೆಬಿ ಅವರು ಯಾರಾದರೂ ಇದ್ರೆ ಉಂಟಲ್ಲ, ಪೆಟ್ಟಿಸ್ತೀಯ ನೀನು ನಿಂದು ವಿಡಿಯೋ ನೋಡ್ತಾ ಇದ್ರೆ.
ಎಂತ ಮಾಡ. ನೀವು ಅಜ್ಜಿ ಕೇಳಿದ್ರಲ್ಲ ಉಪ್ಪು ಹಾಕ್ಲಿಕ್ಕೆ ಸ್ವಲ್ಪ, ಅವ್ರು ಸ್ವಲ್ಪ ಜಾಸ್ತಿ ಹಾಕಿದ್ದೆ ಇರ್ಬೋದು.
ಹ್ಞೂ
ಹೌದು, ಸ್ವಲ್ಪ
ಅಮ್ಮ ಅಮ್ಮ ಜಾಸ್ತಿ ಹಾಕಿದ್ರಾ ಉಪ್ಪು?
ಹಾಕಿದ್ದಾರೆ ಹಾಕಿದ್ದಾರೆ ನೋಡಿ, ತರ್ತೀನಿ ನಾನು.
ಅದೇ ಹೇಳಿದಲ್ಲ ಅವನ ನಾರದ ಅಂತ, ಅವನ ಮಾತನ್ನು ಕೇಳಬೇಡಿ ಅಂತ.
ಎಂತ ಅರ್ಧ
ಅವನು ಈಚೆದ್ದು ನಾರಾಯಣ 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 ಅಂತ ಹೇಳಿ ಈಚೆದ್ದು ಅಲ್ಲಿ ಆಚೆದ್ದು ಇಲ್ಲಿ ಹಾಗೆ ಮಾಡ್ತಾನೆ, ಮಾಡ್ತಾ ಇದ್ದಾನೆ.
ನೀವೇ ನೋಡಿ, ಈಚೆ ಆಚೆ ನೋಡಿ ನೋಡಿ,
ಅದು ಹೇಗೆ ನೋಡೋದು? ಚಮಚ ಇಲ್ಲಲ್ಲ, ಹೀಗೆ ನೋಡೋದಾ ಮಂಗ? ಹಾಂ,
ತಗೊಳ್ಳಿ.
ಜಾಸ್ತಿ ಉಂಟಲ್ಲ, ಜಾಸ್ತಿ ಉಂಟಲ್ಲ, ಹೌದಲ್ಲ?
ಸರಿ ಉಂಟಾ?
ಕರೆಕ್ಟ್ ಅಲ್ಲ? ಉಂಟು ಉಂಟು, ಜಾಸ್ತಿ ಉಂಟು, ಅವ್ರು ಹೇಳುದಿಲ್ಲ ಅಷ್ಟೇ.
ಸರಿ ಉಂಟು.
ನಾನು ಅಪ್ಪನಿಗೆ ಹೇಳ್ತೀನಿ ಕೊಡಿ.
ಅದು ಹಾಕ್ಬೇಡ ಅದು. ತೊಳಿ ಹೋಗು.
ಅವರು ಉಪ್ಪು ಜಾಸ್ತಿ ಮಾಡಿದಾರಲ್ಲ ಅಜ್ಜಿ, ಅದಕ್ಕೆ ಹಾಂ,
ಯಾರು? ಏನಾಯ್ತು? ಹೌದಾ? ಒಮ್ಮೆ ನಾರದಾಗಿ.
ಅವ್ರು ಸತ್ಯ ಮಾಡಿದ್ದಾರೆ ಸರ್. ನಾನು ಹೇಳಿದ್ದು ಇಷ್ಟೇ ಸಾಕು, ಇಷ್ಟೇ ಸಾಕು ಅಂತ. ಛೇ, ಎಂತ ಮಾರ್ರೆ. ಓ ಇಲ್ಲಿ ಬರ ಕುಳ್ಳ, ಬರ.
ಎಂಟು 7 8.
I I I I ಓಡು, I by high. ಆ. ಅಮ್ಮ ನೋಡಿ ಅಂತೆ, ಅಮ್ಮ ನೋಡಿ ಅಂತೆ, ಕಪ್ಪು ಮಾಡಿದ್ದಾರೆ, ಕಪ್ಪು ಮಾಡಿ,
ಹೋಗ ಹೋಗ ಸುಮ್ಮನೆ.
ಕಪ್ಪು ಮಾಡಿದ್ದಾರೆ. ವಿಡಿಯೋದಲ್ಲಿ ಮಾತ್ರ ಒಳ್ಳೇದು ತೋರಿಸುದು,
ನಿನ್ನ ತಲೆ ನಿಂದು.
ಈಗೆಲ್ಲ ಕಪ್ಪು ಮಾಡಿದ್ದಾರೆ ನೋಡಿ, ಕಪ್ಪು ಕಪ್ಪು
ಕಪ್ಪು ಇಲ್ಲ, ಅದು ಅದೇ ಕಲರ್ ಬರೋದು ಗೋಳಿ ಬಜೆ. ನಿಂಗೆ ಎಂತ ಗೊತ್ತು?
ಕಪ್ಪು. ಏಯ್ ಎಂತ ಎಂತ
पण ते वयर भिनला चंद ग्लास यानी पुरा आसा ते कार्ड
ಸಗಣಿ ಸಗಣಿ
ಮಾರ್ಗತ ಇದು.
ಸಗಣಿ.
ಹಾಂ ಪೆಟ್ಟು ರಮ್ಯ
ಅಜ್ಜಿ ಅಜ್ಜಿ ಹಳೆ ಕಾಲದಲ್ಲಿದ್ದಾರೆ, ಮಂಡಿಗೆ ಸಗಣಿ ಹಾಕಿ ಹೋಗ್ತಾರೆ ಅಲ್ಲ. ಜನ ಇದ್ದಾರೆ?
16.
ಯೋ, ಇವತ್ತು ಜಾಸ್ತಿ ಅಲ್ಲ, ಇಲ್ಲಾದ್ರೆ
ನಾವಲ್ಲ, ನಾವು ಸೇರಿ ಅಲ್ಲ ಕೆಲಸದವರು.
ಕೆಲಸದವರು 16 ಮೆಂಬರ್ಸ್ ಇದ್ದಾರೆ ಇವತ್ತು.
ಇಲ್ಲದಿದ್ರೆ ಅಲ್ಲಿ 4-5 ಜನ ಕಾರ್ಪೆಂಟರ್ ಮತ್ತೆ
ಇಲ್ಲ, ಹೆಚ್ಚಾಗಿ ನಮ್ದು ಏರಿಯಾ ಯಾವಾಗ 4-5 ಜನ ಇದ್ರು, ಯಾವಾಗಲೂ 8 ಜನ ಹಾಗೇನೆ ಇದ್ರು.
ಎಲ್ಲಿ ಯಾವಾಗ 4-5 ಜನ? ಹೌದು, 9 ಜನ.
ಹಾ, ಗೋಳಿ ಬಜೆ ಗೋಳಿ ಬಜೆ, 1 ಪ್ಲೇಟ್ ಗೋಳಿ ಬಜೆ ಪ್ಲೀಸ್. ಚಾಯ್ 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 ಗೋಳಿ ಬಜೆ, ಚಾಯ್ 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 ಗೋಳಿ ಬಜೆ.
ಚಾಯ್ ಪೀಲೋ. ಇವ್ರು ನೋಡಿ ಅಂತೆ ಎಲ್ಲಿ ಕೂತ್ಕೊಂಡು ತಿಂತಿದ್ದಾರೆ. ಬೇರೆ ಅಂದ್ರೆ ಜಾಗ ಇಲ್ಲಲ್ಲ. ಎಂತ ಎಂತ ಇರ್ತಾರೆ ಚಾಡಡ, ಎಂತ ಡಡ ನೀವು, ಎಂತ ಡಡ.
ಆಮೇಲೆ
ಹಿಂಗುಂಟಪ್ಪ?
ಮಾಡಿದ್ಯಾ?
ಗೋಳಿಬಜೆ ರಾಣಿ.
ಚೆನ್ನಾಗಿದೆಯಲ್ಲ? ಚಟ್ನಿ ಕೂಡ ಸರಿ ಇದೆ. ಓಕೆ, ಇವತ್ತಿನ ಕೆಲಸ ಮುಗೀತು. ಕೆಲಸದವರೆಲ್ಲ ಹೋದರು. ಇವಾಗ 10 ಗಂಟೆ ತನಕ ಕೆಲವೊಮ್ಮೆ ಇರ್ತಾರೆ. POP ಅವರೆಲ್ಲ ಇದ್ದರೆ ಲೇಟು, 10, 10:30 ಕೂಡ ಹೋಗಿದ್ದುಂಟು ಅವರು ನೈಟಿಗೆ. ಆಮೇಲೆ ನಾವೆಲ್ಲ ಸ್ವಲ್ಪ ಕ್ಲೀನಿಂಗ್ ಮಾಡಿ ಎಲ್ಲ ಇರೋದು. ಇವತ್ತು ಎಲ್ಲರೂ ಹೋಗಿದ್ದಾರೆ, POP ಅವರು ಇರಲಿಲ್ಲ ಕೆಲಸಕ್ಕೆ, ನೆಕ್ಸ್ಟ್ ಬರ್ಬೋದು ಅವರು. ಹಾಗೆ ಸಾಕಾಯಿತು ಫುಲ್. ಹೊರಗಡೆ ಕೂಡ ಹೋಗಿದ್ವಿ ಅಲ್ವಾ, ಹಾಗೂ ಒಂಥರ ಖುಷಿ ಏನು, ಗಡಿ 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 ಹೋಗಿ ನಾವು ನೋಡೋದು, ಎಂಥ ಕೆಲಸ ಆಗಿದೆ ನೋಡಿದಂತೆ ನೋಡೋದು, ನೋಡಿದಂತೆ ನೋಡೋದು, ಯಾಕೆ ಗೊತ್ತಿಲ್ಲ ಒಂಥರ ಖುಷಿ. ಓ ಆಗ್ತಾ ಉಂಟಲ್ವಾ, ಇಷ್ಟು ಟೈಮ್ ಆಗಿರಲಿಲ್ಲ, ಕೆಲಸ ನಿಂತೋಗಿತ್ತು. ಆ ಒಂದು ಮನೆದ್ದು ಒಂದು ಆಸೆ ಇರುತ್ತೆ ನೋಡಿ, ಅದೇ ಹೊರಟೋಗಿತ್ತು ನಮಗೆ. ಆದರೆ ಇವಾಗ ಒಂಥರ ಖುಷಿ ಆಗ್ತಾ ಉಂಟು. ಚೆನ್ನಾಗಾಗತ್ತೆ, ದೇವರಿದ್ದಾರೆ, ಏನೇ ಇರಲಿ ಅದು ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳಿ. ಯಾಕೆ ಗೊತ್ತಿಲ್ಲ. ಆಗ ಖಂಡಿತ ನಾನು ಒಂದೊಂದು ತೋರಿಸ್ತೀನಿ ನಿಮಗೆ, ಅಪ್ಡೇಟ್ ಕೊಡ್ತಾ ಇರ್ತೀನಿ. ಹಾಗೆ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಫುಲ್ ಟಯರ್ಡ್ ಆಗಿದೆ, ಇನ್ನು ಸ್ವಲ್ಪ ಕೆಲಸ ಇನ್ನೂ ಕೂಡ ಬಾಕಿ ಉಂಟು, ಅದೆಲ್ಲ ಆಗಬೇಕು. ಆಮೇಲೆ ನಾಳೆ ಸಿಗ್ತೀನಿ ನಾನು ನಿಮ್ಮ ಜೊತೆ. ಹಾಗಾಗಿ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡೋಣ. ಎಲ್ಲರಿಗೂ take care, bye bye and good night.